Hello everyone, ಎಲ್ರಿಗೂ welcome back to my YouTube channel. ನೀವು ನೋಡ್ತಾ ಇದ್ದೀರಾ Happy Times with Lavanya Chethan Gowda vlogs. ಯಾರೆಲ್ಲ ಇನ್ನೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಂಪ್ಲೀಟ್ ವೀಡಿಯೋಸ್ನ ನೋಡಿ. ನಾನಿಲ್ಲಿ ಊಟಿದು ನೆಕ್ಸ್ಟ್ ಡೇ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ನಾವು ಊಟಿ ಸಿಟಿ ಒಳಗಡೆನೇ ಇರೋ ಬೊಟಾನಿಕಲ್ ಪಾರ್ಕ್ನ ನಾವು ವಿಸಿಟ್ ಮಾಡಿದ್ವಿ. ಈ ಪಾರ್ಕ್ ಅಂತೂ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಯಾವ್ಯಾವ ಥರ ಗಿಡಗಳಿತ್ತು ಅಂತ ಹೇಳೋದಕ್ಕೆ ಹೆಸರುಗಳೇ ಬರಲ್ವೇನೋ, ಅಷ್ಟು ಪ್ಲ್ಯಾಂಟ್ಸ್ಗಳಿತ್ತು. ಅಷ್ಟು ಆ ಪ್ಲ್ಯಾಂಟ್ಸ್ಗಳನ್ನ ಮೇಂಟೈನ್ ಮಾಡೋದಕ್ಕೆ ಕೂಡ ಅಷ್ಟೇ ವರ್ಕರ್ಸ್ ಕೂಡ ಇದ್ದರು. ತುಂಬ ಕ್ಲೀನ್ ಆ್ಯಂಡ್ ಹೈಜೆನಿಕ್ಕಾಗಿ ಮೇಂಟೈನ್ ಮಾಡಿದರು. ಅಲ್ಲಿ ನೋಡ್ತಾ ಇರ್ಬೋದು ನೀವೇನೇ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸ್ವಲ್ಪನಾದ್ರೂ ಗಲೀಜಿತ್ತ ಹೇಗಿದೆ ನೋಡಿ ನೀವೇನೆ. ಅಲ್ಲಿ ಒಂದು ಪೇಪರ್ ಎಸೆಯೋದಕ್ಕೂ ನಮಗೇನೆ ಮನ್ಸು ಬರಬಾರ್ದು, ಆ ಥರ ನೀಟಾಗಿ ಮೇಂಟೈನ್ ಮಾಡಿದರು. ಗಿಡಗಳನ್ನ ಅವರು ಕಟ್ ಮಾಡಿರೋ ರೀತಿ ಆಗಿರ್ಬೋದು. ಅದ್ರಲ್ಲಿ ನೋಡಿ ಇಟಾಲಿಯನ್ ಗಾರ್ಡನ್ ಅಂತ ಎಷ್ಟು ಚೆನ್ನಾಗಿ ಆ ಪ್ಲ್ಯಾಂಟಲ್ಲೇ ಕಟ್ ಮಾಡಿ ಆ ಹೆಸರನ್ನ ಬರೆದಿದ್ದಾರೆ ಅಂತ. ಇದೇ ಥರ ಬೇಜಾನ್ ಸಿಗುತ್ತೆ ಅಲ್ಲಿ ಆ ಪಾರ್ಕಲ್ಲಿ. ಆ ಬೊಟಾನಿಕಲ್ ಪಾರ್ಕ್ ಅಂತ ಬರೆದಿರೋದಾಗಿರ್ಬೋದು. ಮತ್ತು ಕೆಲವೊಂದು ಡಿಸೈನ್ಸ್ನ ಆ ಪ್ಲ್ಯಾಂಟಲ್ಲೇ ಮಾಡಿದಾರಲ್ಲ ಕಟ್ ಮಾಡಿ ಶೋ ಪ್ಲ್ಯಾಂಟಲ್ಲಿ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಪಾರ್ಕ್ ಒಳಗಡೆನೇ ಗ್ಲಾಸ್ ಹೌಸ್ ಅಂತ ಇತ್ತು. ಇಲ್ಲಿ ತುಂಬ ಫ್ಲವರ್ಸ್ಗಳಿತ್ತು. ಎಷ್ಟು ಚೆನ್ನಾಗಿದೆ ನೋಡಿ ನೀವೇ. ಈ ಊರಲ್ಲಿ ಹೊರಗಡೆ ಎಲ್ಲ ನಾವು ಹಾಕ್ತಾಯಿದ್ರು ರೋಡ್ ಸೈಡೆಲ್ಲ ಬಿಡೋ ಹೂಗಳಿಂದ ಹಿಡಿದು ಮನೇಲಿ ಬೆಳೆಸೋ ಎಲ್ಲ ಥರ ಹೂಗಳನ್ನು ಇಲ್ಲಿ ಒಂದೇ ಕಡೆ ಸಿಗುತ್ತೆ. ನೋಡೋದಕ್ಕೆ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು ಬೊಟಾನಿಕಲ್ ಪಾರ್ಕು. ಅಷ್ಟು ಚೆನ್ನಾಗಿತ್ತು ನಿಜವಾಗ್ಲೂ. ಇಲ್ಲಂತೂ ನಾವು ತುಂಬಾ ಟೈಮ್ ಸ್ಪೆಂಡ್ ಮಾಡಿದ್ವಿ. ಎಷ್ಟು ನೋಡಿದ್ರೂ ಸಾಕಾಗಲ್ಲ ಅನ್ನೋ ಥರ ಇತ್ತು. ತುಂಬ ವೀಡಿಯೋಸು, ಫೋಟೋಸು, ರೀಲ್ಸು ಎಲ್ಲನೂ ಮಾಡಿದ್ವಿ ಇಲ್ಲಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನನಗೆ ಇವರು ಪ್ಲ್ಯಾಂಟ್ಸ್ನ ಕಟ್ ಮಾಡಿರೋ ರೀತಿ, ಶೋ ಪ್ಲ್ಯಾಂಟ್ಸ್ನ ತುಂಬಾ ಇಷ್ಟ ಆಯಿತು. ಮೇಂಟೈನ್ ಮಾಡಿರೋ ರೀತಿ, ಅಲ್ಲಿ ಯಾವಾಗಲೂ ವರ್ಕರ್ಸ್ ಕ್ಲೀನ್ ಮಾಡ್ತಾನೆ ಇರ್ತಾರೆ. ಯಾರು ಯಾವತ್ತೂ ಹೊರಗಡೆ ಹೋದಾಗ ಅಲ್ಲಿ ಪ್ಲಾಸ್ಟಿಕ್ ಬಾಟಲ್ಸು ಮತ್ತು ವೇಸ್ಟ್ ಪೇಪರ್ ಆಗಿರ್ಬೋದು, ಯಾವುದನ್ನು ನಾವು ತಿಂದಿರೋ ಅಂಥ ವಸ್ತುಗಳು, ಈ ಲೇಸ್ ಪ್ಯಾಕೆಟ್ಸು ಈ ಥರದನ್ನು ಯಾವುದನ್ನು ಹೊರಗಡೆ ಬಿಸಾಕ್ಬಿಡಿ, ದಯವಿಟ್ಟು ಡಸ್ಟ್ಬಿನಲ್ಲೇ ಬಿಸಾಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ ಅವರು ಕ್ಲೀನ್ ಮಾಡೋದಕ್ಕೆ ಎಷ್ಟು ಕಷ್ಟಪಡ್ತಾ ಇರ್ತಾರೆ, ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಬೇಕು ಅಂತ ಅಂದರೆ ಎಷ್ಟು ಕಷ್ಟಪಡ್ತಾರಲ್ವ. ಎಲ್ಲೇ ಯಾವುದೇ ಪ್ಲೇಸ್ ಆಗಿರಲಿ, ಯಾವತ್ತೂ ನೀವು ಯೂಸ್ ಮಾಡಿರೋವಂಥ ಬಾಟಲ್ಸು, ವಾಟರ್ ಬಾಟಲ್ಸು ಇದೆಲ್ಲ ಹೊರಗಡೆ ಬಿಸಾಕ್ಬೇಡಿ. ಅದಕ್ಕೆ ಅಂತಲೇ ಡಸ್ಟ್ಬಿನ್ಸ್ ಇರುತ್ತೆ, ಅದರಲ್ಲಿ ಹಾಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಇಲ್ಲಿ ನಾವಿಲ್ಲಿ ಈ ಪಾರ್ಕ್ನ ಫುಲ್ಲು ರೌಂಡ್ ಹಾಕೋದಕ್ಕೆ ಅರೌಂಡ್ ಒನ್ ಟೂ ಅವರ್ಸ್ ಏನೋ ಅದರಲ್ಲಿ ಟೂ ತ್ರೀ ಅವರ್ಸೇ ಟೈಮ್ ಸ್ಪೆಂಡ್ ಮಾಡಿದ್ವಿ ಅವತ್ತು. ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು, ಕೂಲಾಗಿ. ಅವತ್ತು ವೆದರ್ ಕೂಡ ಹಾಗೆ ನಮಗೆ ಸಪೋರ್ಟ್ ಮಾಡ್ತಾಯಿತ್ತು. ನಾವು ಫಸ್ಟ್ ಡೇ ಹೋದಾಗ ಸ್ವಲ್ಪ ಮಳೆ ಉದುರಿತ್ತು, ಆಮೇಲೆ ನೆಕ್ಸ್ಟ್ ಡೇ ಸ್ವಲ್ಪ ಬಿಸಿಲಿತ್ತು, ಅದಾದಮೇಲೆ ಮತ್ತು ಫುಲ್ಲು ಕೂಲ್ ವೆದರು, ಹಿಮ ಬೀಳೋ ಥರ ಚೆನ್ನಾಗಿತ್ತು. ಎಲ್ಲ ಥರನೂ ನಾವು ಎಂಜಾಯ್ ಮಾಡಿದ್ವಿ ಊಟಿಯಲ್ಲಿ. ನಾವಿಲ್ಲಿ ಕೆಲವೊಂದು ಫೋಟೋಸ್ ಕೂಡ ತೊಗೊಳ್ತಾ ಇದ್ವಿ. ಕೆಲವೊಬ್ಬರು ಕೆಲವು ಫೋಟೋಸ್ ತೆಗೆಸ್ಕೊಂಡ್ವಿ, ನಾವು ಕೂಡ ಫೋಟೋಸ್ ತೊಗೊಂಡ್ವಿ. ಅವಾಗ ಲಾಗ್ ಏನೂ ಮಾಡ್ತಾಯಿರಲಿಲ್ಲ, ಲಾಗ್ ಮಾಡಿದ್ದಿದ್ರೆ ಇನ್ನೂ ಚೆನ್ನಾಗಿ ವೀಡಿಯೋಸ್ನ ಮಾಡ್ಬೋದಾಗಿತ್ತು. ನನಗೆ ಲಾಗ್ ಮಾಡಬೇಕಂತೆಲ್ಲ ಅವಾಗ ಗೊತ್ತಿರಲಿಲ್ಲ. ನಾರ್ಮಲ್ ವೀಡಿಯೋಸ್ನ ತೊಗೊಂಡು ನಾವು ಯಾವಾಗಲೂ ಫೋಟೋಸ್ನ ಕ್ಯಾಪ್ಚರ್ ಮಾಡ್ಕೊತೀವಲ್ವ, ಆ ಥರ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ ಅಷ್ಟೇ. ನೋಡ್ತಾ ಇರ್ಬೋದು ಗಿಡ ಮರಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ, ಅದನ್ನು ಬಿಟ್ಟು ಬರೋದಕ್ಕೆ ಮನಸ್ಸಾಗಲ್ಲ, ಅಷ್ಟು ಚೆನ್ನಾಗಿತ್ತು, ಅಷ್ಟು ಎಂಜಾಯ್ ಮಾಡಿದ್ವಿ. ಅಷ್ಟು ಅಲ್ಲಿಂದ ದೊಡ್ಡಬೆಟ್ಟ ಪೀಕ್ಗೆ ಬಂದ್ವಿ. ಬೊಟಾನಿಕಲ್ ಪಾರ್ಕಿಂದ ಒಂದು ಫೈವ್ ಟು ಸಿಕ್ಸ್ ಕಿಲೋಮೀಟರ್ಸ್ ಇರ್ಬೋದು, ಹಪ್ಪಲ್ಲಿದೆ ಅಷ್ಟೇ, ಅದು ನಿಯರೇ ಆಗುತ್ತೆ. ಇಲ್ಲಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸಿಟಿ ಸರೌಂಡಿಂಗ್ ಫುಲ್ ಇಲ್ಲಿಂದ ಕಾಣಿಸ್ತಾ ಇತ್ತು ವ್ಯೂ. ಇದೊಂದು ವ್ಯೂ ಪಾಯಿಂಟ್ ಅಷ್ಟೇ, ಇನ್ನೇನಿಲ್ಲ. ಇಲ್ಲಿ ಜಾಸ್ತಿ ಇರೋದೇ ಊಟಿನಲ್ಲಿ ವ್ಯೂ ಪಾಯಿಂಟು. ನಾವು ಯಾವುದೇ ಪ್ಲೇಸ್ಗೆ ಹೋದ್ರೂ ಅಷ್ಟೇ, ನಾವು ಎಷ್ಟು ಪ್ಲೇಸ್ ನೋಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಲ್ಲಿ ಇದ್ದು ಅದನ್ನು ಜೀವಿಸ್ಬೇಕು, ಅದನ್ನು ಅನುಭವಿಸ್ಬೇಕು ಅಲ್ವಾ, ಅದೇ ಇಂಪಾರ್ಟೆಂಟು. ನೋಡ್ತಾ ಇರ್ಬೋದು ನೀವೇನೇ ಎಷ್ಟು ಆಕಾಶ ಬಂದು ಭೂಮಿಗೆ ಟಚ್ ಆಗ್ತಿದೆ ಅನ್ನೋ ಥರ ಫೀಲಿಂಗು, ಯಾವುದೋ ಬೇರೆ ಕಂಟ್ರಿಗೆ ಹೋಗಿದ್ದೀವಿ ಅನ್ನೋ ಥರ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಕೆಲವೊಂದು ಫೋಟೋಸ್ನ ತೊಗೊಂಡ್ವಿ, ಆ ವ್ಯೂನ ಎಂಜಾಯ್ ಮಾಡಿದ್ವಿ. ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿ ಅದನ್ನು ಕೂತು ಮಾತಾಡಿ ಸ್ವಲ್ಪ ಹೊತ್ತು ಆ ವ್ಯೂನ ತುಂಬಾ ಎಂಜಾಯ್ ಮಾಡಿದ್ವಿ ನಾವು. ನೋಡ್ತಾ ಇದ್ದೀರಾ ನೀವೇ ಹೇಗೆ ಕಾಣಿಸ್ತಿದೆ ಹಿಮ, ಈ ಕಡೆ ಬಿಸಿಲು, ಎರಡು ಮರ್ಜಾಗಿ ಅದು ಒಂಥರ ನೆಕ್ಸ್ಟ್ ಲೆವೆಲಾಗೇ ಇತ್ತು ಅವತ್ತಿನ ದಿನ ವೆದರ್ ಅಂತೂ. ಅಲ್ಲಿ ಸ್ವಲ್ಪ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ನಾವು ಬಂದಿದ್ದು. ಅಲ್ಲಿಂದ ಕೆಳಗಡೆ ಬರುವಾಗಲೇ ಟೀ ಮತ್ತು ಚಾಕ್ಲೇಟ್ ಫ್ಯಾಕ್ಟ್ರಿ ಸಿಗುತ್ತೆ, ಬೆಂಚ್ ಮಾರ್ಕ್ದು ಟೀ ಚಾಕ್ಲೇಟ್ ಫ್ಯಾಕ್ಟ್ರಿ ಸಿಗುತ್ತೆ. ನಾನಲ್ಲಿ ವೀಡಿಯೋಸ್ನ ಜಾಸ್ತಿ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ, ಒಂದು ವೀಡಿಯೋ ಮಾಡಿದ್ದೆ, ಅದು ಮಿಸ್ ಆಗಿಬಿಟ್ಟಿದೆ. ಜಾಸ್ತಿ ಒಳಗೇನು ಕ್ಯಾಪ್ಚರ್ ಮಾಡಲಿಲ್ಲ. ನಾನು ಅದು ಪ್ರೋಸೆಸಿಂಗ್ನ ನೋಡ್ತಾ ಇದ್ದೆ ಹೇಗಿದೆ ಅಂತ ಹೇಳಿಬಿಟ್ಟು ವೀಡಿಯೋ ತೆಗಿಬೇಕನ್ನೋದು ಆವಾಗ ನನಗೆ ನೆನಪಿರಲಿಲ್ಲ. ಇಲ್ಲಿ ಟೀ ಫ್ಯಾಕ್ಟ್ರಿ ಆಗಿರ್ಬೋದು, ಅಲ್ಲಿನೇ ಟೀ ಸೊಪ್ಪು ತಂದು ಅದನ್ನು ಫುಲ್ಲು ಪ್ರೊಸೀಜರ್ನ ಅದರಲ್ಲಿ ತೋರಿಸ್ತಾರೆ, ಹೇಗೆ ಟೀ ಸೊಪ್ಪಿಂದ ಅದು ಹೇಗೆ ಟೀ ಆಗುತ್ತೆ ಅಲ್ಲಿ ತನಕನೂ ಲಾಸ್ಟ್ ಪ್ಯಾಕಿಂಗ್ವರೆಗೂ. ಅಲ್ಲೇ ನಾವು ಪರ್ಚೇಸ್ ಮಾಡೋದಿದ್ರೆ ಟೀನ ಪರ್ಚೇಸ್ ಮಾಡ್ಬೋದು. ನಾವು ಕೂಡ ಪರ್ಚೇಸ್ ಮಾಡಿದ್ವಿ ಮನೆಗೆ ಅಂತ ಹೇಳ್ಬಿಟ್ಟು ಚಾಕ್ಲೇಟ್ ಕೂಡ ಪರ್ಚೇಸ್ ಮಾಡಿದ್ವಿ. ಇನ್ನೊಂದಂದರೆ ಚಾಕ್ಲೇಟ್ ಹೇಳ್ಬೇಕಂದ್ರೆ ನಾವು ನಾರ್ಮಲಾಗಿ ಹೊರಗಡೆ ತಿನ್ನೋ ಚಾಕ್ಲೇಟ್ಗೂ ಇಲ್ಲಿರೋ ಚಾಕ್ಲೇಟ್ಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಇಲ್ಲಿ ಹೊರಗಡೆ ತಿನ್ನೋ ಚಾಕ್ಲೇಟ್ ಎಲ್ಲ ಶುಗರ್ ಕಂಟೆಂಟ್ ತುಂಬಾ ಜಾಸ್ತಿ ಇರುತ್ತೆ, ಬಟ್ ಅಲ್ಲಿ ಪ್ಯೂರ್ ಚಾಕ್ಲೇಟ್ ಸಿಗುತ್ತೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಆ್ಯಕ್ಚುಲಿ ಚಾಕ್ಲೇಟ್ ಅಷ್ಟೊಂದು ಹೊರಗಡೆ ನನಗೆ ಇಷ್ಟನೇ ಆಗಲ್ಲ, ಅಲ್ಲಂತೂ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಎಂಟ್ರೆನ್ಸ್ ಫೀಸ್ ಕೂಡ ತೊಗೊಳ್ತಾರೆ. ಅದಾದಮೇಲೆ ಒಳಗಡೆ ಚಾಕ್ಲೇಟು ನೀವು ಏನಾದರೂ ಪರ್ಚೇಸ್ ಮಾಡ್ಬೋದು, ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಬಂದಿದ್ದು ನಾವು ಊಟಿ ಲೇಕ್ಗೆ. ಇಲ್ಲಿ ಊಟಿ ಲೇಕಲ್ಲಿ ಬೋಟಿಂಗ್ ಮಾಡ್ಬೋದು, ಕಯಾಕಿಂಗ್ ಮಾಡ್ಬೋದು, ನಿಮ್ಗೆ ಏನು ಇಷ್ಟ ಅದನ್ನು ಮಾಡ್ಬೋದು. ನಾವು ಆಲ್ರೆಡಿ ಅದೆಲ್ಲ ಎಲ್ಲ ಕಡೆಯೂ ಇರುತ್ತಲ್ವ, ಸೊ ಗೇಮ್ಸ್ ಏನೂ ಆಡೋಕ್ಕೆ ಇಷ್ಟ ಇರಲಿಲ್ಲ. ಬೇರೆ ಥರ ಗೇಮ್ಸ್ಗಳೆಲ್ಲ ತುಂಬಾ ಗೇಮ್ಸ್ಗಳಿತ್ತು ಇಲ್ಲಿ.
ಈ ಚಿಕ್ಕ ಮಕ್ಳಿಗೆ ಆಡಿಸೋ ಅಂಥ ಗೇಮ್ಸ್ಗಳೆಲ್ಲ, ಚಿಕ್ಕ ಚಿಕ್ಕ ಟ್ರೈನು ಆ ಥರದ್ದೆಲ್ಲ, ಡ್ಯಾನ್ಸ್ ಆ ಥರದ್ದೆಲ್ಲ ತುಂಬಾ ಇತ್ತು ಇಲ್ಲಿ. ಬಟ್ ನಾವೇನು ಆ ಗೇಮ್ಸ್ ಎಲ್ಲ ಏನೂ ಆಡಲಿಲ್ಲ. ಸೊ ಇಲ್ಲಿ ಊಟಿಗೆ ಹೋದರೆ ಇನ್ನೊಂದು ಹೇಳ್ತೀನಿ, ಯಾರೂ ಟಾಯ್ ಟ್ರೈನ್ನ ಮಿಸ್ ಮಾಡ್ಕೊಬೇಡಿ. ನಮಗೆ ಮಿಸ್ ಆಯಿತು, ಯಾಕಂದರೆ ನಾವು ಪ್ಲ್ಯಾನ್ ಮಾಡೋಗಿರಲಿಲ್ಲ. ಪ್ಲ್ಯಾನ್ ಮಾಡಿದ್ರೆ ಫೋರ್ ಡೇಸ್ ಮುಂಚೆನೇ ಬುಕ್ಕಿಂಗ್ ಮಾಡ್ಕೋಬೇಕು ಟ್ರೈನ್ನ. ಇಲ್ಲಾಂದರೆ ಮಾರ್ನಿಂಗ್ ಟಿಕೆಟಿಗಂತ ಸಿಕ್ಸಿಗೆ ನಿಂತರೆ ನೈನ್ವರೆಗೂ ನಿಂತಿರಬೇಕು. ನೈನಿಗೆ ಟ್ರೈನ್ ಇರೋದು, ಬಟ್ ಸಿಕ್ಸ್ಟಿ ಟಿಕೆಟ್ಸ್ ಮಾತ್ರ ಹೊರಗಡೆ ಕೊಡೋದು ಟಿಕೆಟ್ಸ್ನ, ಆಫ್ಲೈನ್ ಟಿಕೆಟ್ಸು. ಅದರಲ್ಲಂತೂ ಟಿಕೆಟ್ಸ್ ಸಿಗೋದೇ ಇಲ್ಲ. ದಯವಿಟ್ಟು ಟ್ಯಾ ಟಾಯ್ ಟ್ರೈನ್ನ ಯಾರೂ ಮಿಸ್ ಮಾಡ್ಕೊಬೇಡಿ, ಫಸ್ಟೇ ಬುಕ್ಕಿಂಗ್ ಮಾಡ್ಕೊಂಡು ಹೋಗಿ. ನಮ್ಗೆ ಅದು ಮಿಸ್ ಆಯಿತು, ಅದು ಒಂದು ಮಿಸ್ ಮಾಡಿದ್ವಿ ಅಂತ ಅನ್ನಿಸ್ತು. ಸೊ ಅಲ್ಲಿಂದ ನಾವು ಬಂದಿದ್ದು ಪೈನ್ ಫಾರೆಸ್ಟ್ಗೆ. ಈ ಪೈನ್ ಫಾರೆಸ್ಟ್ ಹೋಗ್ತಾ ನಾವು ಶೂಟಿಂಗ್ ಪಾಯಿಂಟ್ನ ನೋಡ್ಬಿಟ್ಟು ಹೋಗಿದ್ವಿ. ಅದರದ್ದು ಪಿಕ್ಚರ್ಸ್ ಯಾವುದೂ ಇರಲಿಲ್ಲ, ಆ್ಯಡ್ ಮಾಡೋಣ ಅಂತಂದರೆ ಮಳೆ ಬರ್ತಿತ್ತು ಅವಾಗ. ಸೊ ನಾನು ಪಿಕ್ಚರ್ಸ್ ತೊಗೊಂಡಿರಲಿಲ್ಲ. ಇಲ್ಲಂತೂ ತುಂಬ ಚಳಿ ಆಗ್ತಿತ್ತು. ಹೆಂಗಿತ್ತು ಗೊತ್ತಾ ವೆದರ್, ಅದರೊಳಗಡೆ ಹೋದರೆ ಸಿಕ್ಕಾಬಟ್ಟೆ ಗಾಳಿ, ನಾವೇ ಹಾರೋಗ್ತೀವಿ ಅನ್ನೋ ಥರ ಗಾಳಿ, ಅಷ್ಟು ಚೆನ್ನಾಗಿತ್ತು. ಆ ಪೈನ್ ಟ್ರೀಸ್ ಇದೆಯಲ್ಲ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನಾವಂತೂ ಅಲ್ಲಿ ಕೂತ್ಕೊಂಡು ತುಂಬ ಕೂಲಾಗಿತ್ತು ಮತ್ತು ಕಾಮಾಗಿತ್ತು. ಏನು ಕ್ರೌಡ್ ಇರಲಿಲ್ಲ ಜಾಸ್ತಿ, ಸ್ವಲ್ಪ ಜನ ಬರ್ತಾಯಿದ್ರು ಹೋಗ್ತಾಯಿದ್ರು, ಬಟ್ ಅಷ್ಟೊಂದು ಕ್ರೌಡ್ ಇರಲಿಲ್ಲ. ತುಂಬ ಚೆನ್ನಾಗಿತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಆ ವೆದರ್ ಸಪೋರ್ಟ್ ಮಾಡ್ತಾ ಇದ್ದಿದ್ದಕ್ಕೂ, ಆ ಟ್ರೀಸು, ಆ ವ್ಯೂ ಎಲ್ಲ ಕುತ್ಕೊಂಡು ಎಂಜಾಯ್ ಮಾಡೋದಕ್ಕಂತೂ ಸೂಪರ್ಬಾಗಿತ್ತು. ನಾವಲ್ಲಿ ಸ್ವಲ್ಪ ಮಾತಾಡಿಕೊಂಡು ಸ್ವಲ್ಪ ಫೋಟೋಸ್ನ ತೊಗೊಂಡ್ವಿ ಅಷ್ಟೇ. ನೋಡ್ತಾ ಇರ್ಬೋದು ನೀವು ವ್ಯೂ ಹೇಗಿದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿತ್ತು ಈ ಪ್ಲೇಸ್ ಅಂತೂ. ಅಲ್ಲಿಂದ ಬರೋದಕ್ಕೆ ಮನಸ್ಸೇ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ಅಲ್ಲಿ ಸ್ವಲ್ಪ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇಲ್ಲಿ ಟ್ರೀಸ್ ಅಂತೂ ನೋಡೋದಕ್ಕೆ ಸೂಪರ್ಬಾಗಿತ್ತು. ನೋಡ್ತಾ ಇರ್ಬೋದು ನೀವೇ ಹೇಗಿದೆ ಅಂತ ಹೇಳ್ಬಿಟ್ಟು. ನಾವು ಹೋಗಬೇಕಾದ್ರೆ ಈ ಪ್ಲೇಸ್ನ ವಿಸಿಟ್ ಮಾಡಲಿಲ್ಲ. ಶೂಟಿಂಗ್ ಪಾಯಿಂಟ್ ಒಂದು ವಿಸಿಟ್ ಮಾಡಿಕೊಂಡು ನೀಲಗಿರಿ ಪಾಯಿಂಟ್ ವಿಸಿಟ್ ಮಾಡ್ಕೊಂಡು ಹೋಗಿದ್ವಿ. ಸೊ ಬರ್ತಾ ಪೈನ್ ಫಾರೆಸ್ಟ್ನ ವಿಸಿಟ್ ಮಾಡಿದ್ವಿ. ಇದಂತೂ ನನಗೆ ಜಾಗ ಅಂತೂ ತುಂಬಾ ಇಷ್ಟ ಆಯಿತು. ಫಾರೆಸ್ಟ್ ಒಳಗಡೆ ಎಲ್ಲ ಫೋಟೋಸ್ನ ತೊಗೊಂಡ್ವಿ. ಸೊ ಅಲ್ಲಿಂದ ಹೊರಟ್ವಿ ರಿಟರ್ನ್. ನೋಡ್ತಾ ಇರ್ಬೋದು ವೆದರ್ ಹೇಗಿದೆ ಅಂತ. ನಾವು ಹೋಗಿದ್ದ ದಿನದ ವೆದರ್ಗೂ ಮಳೆ ಇದ್ದಿದ್ದಕ್ಕೂ, ಆಮೇಲೆ ಬಿಸಿಲು, ಆಮೇಲೆ ಈ ಥರ ಹಿಮ ಬೀಳ್ತಾ ಇರೋದು, ಆ ಟೀ ಎಸ್ಟೇಟು, ಈ ಟೀನ ಈ ಪ್ಲ್ಯಾಂಟ್ಸ್ನ ಕಟ್ ಮಾಡಿರ್ತಾರಲ್ಲ, ಆ ಶೇಪ್ ಸೂಪರ್ವಾಗಿರುತ್ತಲ್ವ ಅದನ್ನ ನೋಡೋದಕ್ಕೇ. ನೆಕ್ಸ್ಟ್ ಅಲ್ಲಿಂದ ನಾವು ಬ್ಯಾಕ್ ಟು ಹೋಮ್ ಹೊರಟ್ವಿ. ಅಲ್ಲಿಂದ ಕಂಪ್ಲೀಟ್ ಫೋರ್ ಡೇಸ್ನ ನಾನು ಟೂ ಡೇಸ್ ಲಾಗ್ ಆಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಬರ್ತಾ ಹಾಗೆ ಬಂಡೀಪುರದ ಮೇಲೆ ಬರಬೇಕಲ್ವ, ಅಲ್ಲಿ ಕೆಲವೊಂದು ಪ್ರಾಣಿಗಳು ಕೂಡ ನಮಗೆ ಈವ್ನಿಂಗಲ್ಲಿ ಸಿಕ್ತು.
ಎಲ್ಲ ಫೋನಾಗ ವಿಡಿಯೋ ನೋಡೋದು. ಎಷ್ಟೊಂದಿದು ಇಲ್ಲೆಲ್ಲವೂ.
ಮಾರ್ನಿಂಗ್ ಹೋದರೆ ಸಿಗುತ್ತೆ, ಇಲ್ಲಾಂದರೆ ಈವ್ನಿಂಗ್ ಸಿಗುತ್ತೆ. ಇಲ್ಲಿ ಜಿಂಕೆ, ನವಿಲು ನೋಡ್ತಿರ್ಬೋದು ನೀವು, ಎಷ್ಟು ಚೆನ್ನಾಗಿತ್ತು, ಎಷ್ಟು ಹತ್ರದಿಂದ ಕ್ಯಾಪ್ಚರ್ ಮಾಡೋದಕ್ಕೆ ಸಿಕ್ತು ಗೊತ್ತಾ ನನಗೆ. ತುಂಬ ಖುಷಿ ಆಯಿತು. ಹೆಚ್ಚು ಕಮ್ಮಿ ಒಂದು ಮೂರು ನಾಲ್ಕು ನವಿಲೇ ಸಿಕ್ತು, ತುಂಬ ಹತ್ರದಿಂದ ನಮ್ಮ ಕಾರ್ ಪಕ್ಕನೇ ಸಿಕ್ತು. ಆ ಜಿಂಕೆಗಳಂತೂ ಹೋಗುವಾಗಲೇ ಸಿಕ್ಕಿತ್ತು, ಮತ್ತು ಬರುವಾಗ್ಲೂ ಸಿಕ್ತು. ಇಲ್ಲಿ ಆನೆಗಳು ತುಂಬ ಸಿಕ್ತು ನಾವು ಬರೋ ದಿನ.
ಅದನ್ನ ನೋಡಿದ್ರೆ ನಮಗೆ ಭಯ ಆಗ್ತಿತ್ತು. ಪಕ್ಕ ಪಕ್ಕ ಮನೆಗಳೆಲ್ಲ ಇತ್ತು, ಎಲ್ಲ ಇದ್ರೂ ಯಾರು ಭಯ ಪಡಲ್ವಾ ಏನೋ ಗೊತ್ತಿಲ್ಲ. ಇವ್ರು ಹೇಳ್ತಾ ಇದ್ರು, ಯಾರು ಭಯ ಪಡಲ್ವಾ, ಏನು ಮಾಡಲ್ವಾ ಇದು ಅಂತ.
ಅವ್ರಿಗೇನು ಮಾಡಲ್ವಾ?
ಆಮೇಲೆ ಆ ರೋಡಲ್ಲೆಲ್ಲ ಆನೆಗಳು ಓಡಾಡ್ತಿತ್ತು. ಇವ್ರು ಹೇಳ್ತಿದ್ರು ಏನು ಮಾಡಲ್ಲ, ಅಷ್ಟಿಲ್ಲದೆ ನಮ್ಮನ್ನು ಈ ಥರ ಎಲ್ಲ ಬಿಡ್ತಾರಾ ಅಂತ ಹೇಳ್ಬಿಟ್ಟು. ಇಲ್ಲಿ ನಾಲ್ಕು ಆನೆ ರೋಡ್ ಕ್ರಾಸ್ ಮಾಡ್ತಾ ಇತ್ತು, ನೀವೇ ನೋಡ್ತಿರ್ಬೋದು. ನಾನು ಹೋಗ್ಬೇಡಿ ಇರಿ ಇರಿ ಅಂತ ಇದ್ದೆ, ಏನು ಮಾಡಲ್ಲ ಅದು ಬಾ ಅಂತ ಹೇಳ್ತಿದ್ರು. ಹಾರನ್ ಮಾಡ್ತಿದ್ದಂಗೆ ಲಾರಿ ಒಂದು ಆನೆ ರೋಡ್ ಕ್ರಾಸ್ ಮಾಡೋಕ್ಕೆ ಬಂದಿದ್ದಿಂದ ನಿಲ್ಕೊ ನಿಂತ್ಕೊಳ್ತು ಗೊತ್ತಾ.
ಓ, ಇರೋ.
ನಿಜವಾಗ್ಲೂ ಅವಕ್ಕೆ ಎಷ್ಟು ಬುದ್ಧಿ ಇರುತ್ತೆ ನೋಡಿ. ಅದಕ್ಕೆ ಹೇಳೋದು ಮನುಷ್ಯರಿಗಿಂತ ಪ್ರಾಣಿಗಳೇ ಬೆಟರ್ ಅಂತ. ಅಷ್ಟು ಬುದ್ಧಿ ಇರುತ್ತೆ. ಹಾರನ್ ಮಾಡ್ತಿದ್ದಾರೆ, ನಾವು ಹೋಗ್ಬಾರ್ದು, ಅದೆಲ್ಲ ಗೊತ್ತಿರುತ್ತೆ ಅಂತ ನನ್ಗೆ ಅದೇ ಒಂಥರ ಆಶ್ಚರ್ಯ ಅನ್ನಿಸ್ತಾ ಇತ್ತು.
ಅಲ್ಲಿ ಕೂತೈತೆ ನೋಡು. ಆಯ್ತಾ?
ಇಲ್ಲಿ ನವಿಲು ನಮ್ಮ ಕಾರ್ ಪಕ್ಕನೇ ಇತ್ತು, ಅದು ಹೋಗ್ತಾನೆ ಇರಲಿಲ್ಲ ಗೊತ್ತಾ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಮತ್ತು ನೆಕ್ಸ್ಟ್ ಅಲ್ಲಿಂದ ನಾವು ಬರುವಾಗ ಮತ್ತೆ ಮಳೆ ಶುರುವಾಯಿತು. ಮೈಸೂರು ರೂಟೇ ಬಂದ್ವಿ ಅಲ್ವಾ, ಸೊ ಮಳೆ ಶುರುವಾಯಿತು. ನೈಟು ಹಾಗೆ ಸಾಂಗ್ ಹಾಕ್ಕೊಂಡು ಎಂಜಾಯ್ ಮಾಡಿಕೊಂಡು, ಇವ್ರು ಇನ್ನೂ ಹೋಗ್ಬೇಕಂತ ಅನ್ನಿಸ್ತಿದೆ ನನಗೆ, ಇನ್ನೂ ಎಷ್ಟು ದೂರ ಬೇಕಾದರೂ ಗಾಡಿ ಓಡಿಸ್ತೀನಿ ಅಂತ ಹೇಳ್ತಿದ್ರು. ಬಟ್ ಆಲ್ರೆಡಿ ನಾವು ತುಂಬ ದಿನ ಆಗೋಗಿತ್ತಲ್ವ, ಸೊ ಹಾಗಾಗಿ ಈ ಮಳೆಯಲ್ಲಿ ಸಾಂಗ್ ಹಾಕ್ಕೊಂಡು ನಾನು ಕಾಪಿರೈಟ್ ಬರುತ್ತೆ ಅಂತ ಇಲ್ಲಿ ಅದನ್ನು ಆ್ಯಡ್ ಮಾಡಿಲ್ಲ ವಾಯ್ಸ್ನ, ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸಾಂಗ್ ಹಾಕ್ಕೊಂಡು ಇಬ್ಬರು ಸಾಂಗ್ನ ಕೇಳಿಕೊಂಡು ಇಬ್ಬರು ಸಾಂಗ್ನ ಹಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ ಮಾತ್ರ. ನಾನು ಫಸ್ಟ್ ಟ್ರಿಪ್ ಇದೇ, ನನ್ನ ಲೈಫಲ್ಲಿ ನಿದ್ದೆ ಮಾಡದೇ ಇರೋ ಟ್ರಿಪ್ ಅಂದರೆ ಇದೇನೆ. ನಾನು ಕಾರ್ ಹತ್ತಿದ ತಕ್ಷಣವೇ ನಿದ್ದೆ ಮಾಡ್ತೀನಿ. ನನ್ನ ಲೈಫಲ್ಲೇ ಈ ಟ್ರಿಪ್ಪು ನಾಲ್ಕು ದಿನ ನಾನು ನಿದ್ದೆನೇ ಮಾಡಿದೆ ಅಂದರೆ ಕಾರಲ್ಲಿ ಕೂತ್ಕೊಂಡಾಗ ನಿದ್ದೆನೇ ಮಾಡದೆ ಟ್ರಾವೆಲ್ ಮಾಡಿರೋ ಟ್ರಿಪ್ಪು ನನ್ನ ಲೈಫಲ್ಲಿದೆ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದಾಗಿತ್ತು ನಮ್ಮ ooty vlog. ಇನ್ನೂ ಇದೇ ಥರ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಿಸ್ ಮಾಡಬೇಡಿ. ಈ ಥರ travel vlogs, cooking vlogs, fashion vlogs, ಇನ್ನೂ ಬೇಜಾನ್ ಥರ ವ್ಲಾಗ್ಸ್ಗಳು ಬರ್ತಾ ಇರುತ್ತೆ. ಇನ್ನು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you all, love you.